ಸ್ನೇಹಿತರೆ, ಏನು ಮಾಡ್ತಾ ಇದ್ದೀರಾ ಗುಂಡು? ಮಲ್ಗಿದ್ಯಾ? ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಮರಿದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋವಂಥವ್ರೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಹಾಗೆ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಮಾತ್ರ ನೀವು ನಿಮ್ಮ ಅಭಿಪ್ರಾಯ ತಿಳಿಸಿ, ನಿಮ್ಮ ಕಮೆಂಟ್ಸನ್ನು ಮಾಡ್ಬೋದು ಸ್ನೇಹಿತರೆ. ನನ್ನ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಸ್ವಲ್ಪನಾದರೂ ಕಲಿಯುವಂಥದ್ದೇನೂ ಇಲ್ಲ, ರೆಸಿಪಿನೂ ಇಷ್ಟ ಆಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೋಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸುಮ್ಮನೆ ನಿಮ್ಮ ಅಮೂಲ್ಯವಾದ ಅತ್ಯಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ನಿಮ್ಗೆ ಯಾವ ವಿಡಿಯೋಗಳು ಇಷ್ಟ ಆಗುತ್ತಾ ಅಂಥವ್ರ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಆ ಥರ ಹೇಳೋರ್ಗೆ ಯಾಕಪ್ಪ ಈ ಸವಿತಾ ಸಡನ್ನಾಗಿ ಬಂದುಬಿಟ್ಟು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ ಸ್ನೇಹಿತರೆ. ನಿನ್ನೆ ವಿಡಿಯೋದು ಕಮೆಂಟ್ಸ್ ಬಾಕ್ಸಲ್ಲಿ ಬೇಕಂದರೆ ಯಾರಿಗಾದ್ರೂ ಕ್ಯೂರಿಯಾಸಿಟಿ ಅಂತಂದರೆ ನೋಡೋ ಅಂಥವ್ರು ನೋಡಿ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಆ ರೀತಿಯಾಗಿ ಕಮೆಂಟ್ಸ್ ಮಾಡಿದ್ರಂತೇಳಿ ನನಗೇನು ಬೇಜಾರಿಲ್ಲ. ಅವ್ರ ಅಭಿಪ್ರಾಯ ಅವ್ರು ತಿಳಿಸಿದ್ದಾರೆ, ಪರವಾಗಿಲ್ಲ. ನನಗೆ ಹುಷಾರಿಲ್ಲದೆ ಇದ್ರೂ ನಾವು ಯಾವ ರೀತಿ ವಿಡಿಯೋ ಮಾಡ್ತೀವಿ, ಏನು ಮಾಡ್ತೀವಿ ಅನ್ನೋದು ಅದ್ರ ಕಷ್ಟ ನಮಗೂ ಗೊತ್ತಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಷ್ಟ ಆಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೇನು ನಾನು ಬಲವಂತ ಮಾಡೋದಿಲ್ಲ ಸ್ನೇಹಿತರೆ, ನೋಡಬೇಡಿ. ಸ್ವಲ್ಪನಾದರೂ ಏನಾದರೂ ಇಷ್ಟ ಆಗ್ತಿತ್ತಂದರೆ ಖಂಡಿತವಾಗ್ಲೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಂತರದಲ್ಲಿ ನನ್ನ ವಿಡಿಯೋದಿಂದ ಯಾರಿಗೆ ಒಳ್ಳೇದಾಗ್ತಾಯಿದೆ, ಯಾರು ಏನು ಕಲಿತಾ ಇದ್ದಾರೆ, ಏನು ಮಾಡಿದ್ದಾರೆ ಅನ್ನೋದ ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಸರಿನಾ? ಹಾಗೆಯೇ ಇವತ್ತಿಂದು ವಿಡಿಯೋಕ್ಕೆ ಹೋಗ್ಬಿಡೋಣ ಬನ್ನಿ. ಇಲ್ಲಿ ನನಗೆ ಹುಷಾರಿಲ್ಲದೆ ಇದ್ದಾಗ ಸ್ವಲ್ಪ ಜ್ವರ ಬಂದಿತ್ತಲ್ವ, ಹಾಗಾಗಿ ಇಂಥ ಸಮಯದಲ್ಲಿ ನಾನು ಮೇಯ್ನು ಫಸ್ಟು ನನ್ನ ಇದಕ್ಕೆ ಬರೋದೇನಪ್ಪ ಅಂದರೆ ರವೆ ರೊಟ್ಟಿ ಸ್ನೇಹಿತರೆ. ಇದು ಇವತ್ತಿಂದ ಅಲ್ಲ, ನನ್ನ ಮದುವೆಗಿಂತ ಮುಂಚೆಯಿಂದನೂ ಅಷ್ಟೇ. ಈ ರೊಟ್ಟಿ ಮಾಡ್ಕೊಂಡು ತಿಂದ್ಬಿಟ್ಟೆ ಅಂದ್ಬಿಟ್ರೆ ಆಹಾ ಒಂಥರ ಸಮಾಧಾನ ಅನ್ನಿಸ್ತಾ ಇರುತ್ತೆ. ಬಾಯೆಲ್ಲ ಕಹಿ ಕಹಿಯಾಗಿರುತ್ತಲ್ವ, ಹಾಗಾಗಿ ಅದು ಎಲ್ಲ ಈರುಳ್ಳಿ ಎಲ್ಲ ಹೆಚ್ಚಾಕ್ಬಿಟ್ಟು ಚೆನ್ನಾಗಿ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕಿ ಮಾಡಿರ್ತೀವಲ್ವ, ಅದರಲ್ಲೂ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಸಬ್ಸಿಗೆ ಸೊಪ್ಪಿತ್ತು ಅಂದ್ಬಿಟ್ರೆ ಸ್ನೇಹಿತರೆ, ಅದೊಂದು ಸ್ವಲ್ಪ ಚಿಕ್ಕದಾಗಿ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ರೊಟ್ಟಿ ಮಾಡೋದು ಅಂದರೆ ಏನು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ.
ನನ್ನ ಹತ್ರ ಎಷ್ಟು ಸ್ವಲ್ಪ ಸಾಮಗ್ರಿಗಳಿತ್ತ ಅಷ್ಟರಲ್ಲೇ ಮಾಡಿದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ರವೆಯನ್ನು ಸೇರಿಸ್ಕೊಂಡು ಅದಕ್ಕೆ ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ನನಗೆ ರುಚಿಗೆ ತಕ್ಕಷ್ಟು ಒಂದು 4-5 ಹಸಿಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಸೊಪ್ಪು ಹೆಚ್ಚಿಗೆ ಇದ್ದಿದ್ದರಿಂದ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಉಪ್ಪು ನೀರು ಎಲ್ಲದನ್ನು ಹಾಕಿ ಕಲಸಿದ್ದೀನಿ. ಸೌತೆಕಾಯಿ ಇತ್ತು, ಒಂದು ಸೌತೆಕಾಯಿ ಅಲ್ಲ ಸ್ನೇಹಿತರೆ, ಕ್ಯಾರೆಟು ಒಂದೆರಡು ಕ್ಯಾರೆಟನ್ನು ತುರಿದಾಕ್ಬಿಟ್ಟು ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ಅದನ್ನೆಲ್ಲ ಮಿಶ್ರಣ ಮಾಡಿ ಉಪ್ಪು ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮೊದಲಿಗೆ ನಾವು ಕಲಿಸ್ಕೋಬೇಕು. ಯಾಕಂದರೆ ಈರುಳ್ಳಿಯಲ್ಲಿ ನೀರಿನಂಶ ಇರುತ್ತಲ್ವ, ಅದೆಲ್ಲ ಅದು ಹೀರ್ಕೊಳ್ಳುತ್ತೆ ರವೆ ಎಲ್ಲ. ಹಾಗಾಗಿ ಚೆನ್ನಾಗಿ ಮತ್ತೆ ನೀರು ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ನೋಡಿಬಿಟ್ಟು ನಾವು ಕಲಿಸ್ಕೊಳ್ಬೋದು. ಹಾಗಾಗಿ ಇಲ್ಲಿ ನಿಮಗೆ ಬೇಕಂದರೆ ಸ್ನೇಹಿತರೆ, ನಾನು ಹೇಳಿರ್ತೀನಿ ವಿಡಿಯೋದಲ್ಲೇ ನಾನು ಯಾವ ರೀತಿ ಮಾಡಿರ್ತೀನಿ, ನಿಮ್ಮ ಅಭಿರುಚಿಗೆ ಏನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಏನು ಹಾಕ್ಕೊಳ್ತೀರ ನೀವು ಇಷ್ಟ ಅಂತೇಳಿ ನಾನು ಹೇಳಿರ್ತೀನಿ. ಆದರೆ ಡೀಟೇಲಾಗಿ ನೋಡಿರಲ್ಲ ಸ್ನೇಹಿತರೆ ಅಷ್ಟೇ. ನಿಮಗೆ ಇನ್ನೂ ರುಚಿಯಾಗಿ ಬರಬೇಕು, ನಾವು ಈ ಮಳೆಗಾಲ ಸೀಸನ್ನು ಚಳಿ ಈ ರೀತಿಯಾಗಿ ನಾವೇನಾದರೂ ಸಂಜೆ ಟೀ ಟೈಮ್ಗೆ ಏನಾದರೂ ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಾದರೆ ಮಾತ್ರ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಹಾಗೆಯೇ ಕಡಲೆ ಬೀಜ ಸ್ನೇಹಿತರೆ, ಶೇಂಗಾ ಬೀಜನ ಸ್ವಲ್ಪ ಹುರಿದು ಬಿಟ್ಟು ಅದನ್ನು ಹಾಕ್ಕೊಂಡ್ಬಿಟ್ವಿ ಅಂತಂದರೆ ಅಲ್ಲಲ್ಲೇ ಮಧ್ಯೆ ಮಧ್ಯೆ ಹಾಗೆ ತಿಂತಾ ಇರುವಾಗ ಸಿಗ್ತಾ ಇರುತ್ತಲ್ವ, ಅದು ಇನ್ನೂ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನೀವು ಹಾಕ್ಕೊಳ್ಳಿ. ನನಗೀಗ ಜ್ವರ ಬಂದಿರೋದ್ರಿಂದ ನಾನು ಎಳ್ಳು ಎಲ್ಲ ಹಾಕ್ಕೊಳ್ತಾ ಇದ್ದೆ, ಆದರೆ ಅದೆಲ್ಲ ಇವಾಗ ಹುಷಾರಿಲ್ಲದೆ ಕಾರಣ ತಿನ್ನಾಗಿಲ್ಲ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ ಅಷ್ಟೇ ಸ್ನೇಹಿತರೆ. ನೀವು ಸೇರಿಸ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಎಳ್ಳು ಹಾಕ್ಕೊಳ್ಳೋದ್ರಿಂದನೂ ಚೆನ್ನಾಗಿರುತ್ತೆ, ಹಾಗೆ ಕಡಲೆ ಬೀಜ ಹಾಕ್ಕೊಳ್ಳೋದ್ರಿಂದನೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಸ್ನೇಹಿತರೆ, ಇನ್ನೊಂದು ಒಂದು ಕಾಲು ಕಪ್ ಆಯಿತು, ಇಲ್ಲ ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕ್ಕೊಂಡಿಲ್ಲ, ಮತ್ತು ಹಾಕಿಲ್ದಿದ್ದೆಲ್ಲ ನಾನು ಹಾಕಿದ್ದೀನಿ ಅಂತ ಬಿಲ್ಡಪ್ಪು ಕೊಡೋದಕ್ಕೆ ಹೋಗಲ್ಲ, ಹೇಳೋಕ್ಕೆ ಹೋಗಲ್ಲ. ನಾನು ಎಷ್ಟು ಹಾಕಿರ್ತೀನಿ, ನಾನು ಇದನ್ನು ಮಾಡಿರ್ತೀನಿ ಅಷ್ಟೇ ಹೇಳೋದು. ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದರಲ್ಲೂ ಇದು ಏನಂದರೆ ಕೆಲವರು ಬಾಳೆ ಎಲೆ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನಮಗೂ ಕೆಲವೊಂದು ಸಲ ಸಿಗುತ್ತೆ, ಕೆಲವೊಂದು ಸಲ ನಮಗೂ ಸಿಗಲ್ಲ, ಊರ ಕಡೆ ಹೋದಾಗ ಅಷ್ಟೇ ತೊಗೊಂಡು ಬಂದಾಗ. ಹಾಗಾಗಿ ನಾನೇನು ಮಾಡ್ತೀನಿ, ಸಿಗದಾರ್ದೇ ಇದ್ದಾಗ ಇದು ಬಟ್ಟೆ ಇರುತ್ತಲ್ವ, ಸಣ್ಣದು ಚಿಕ್ಕದು ಕರ್ಚಿಫ್ ಎಲ್ಲ ಬರುತ್ತೆ ನೋಡಿ, ಆ ಥರದ್ದು ಇಲ್ಲಾಂದರೆ ಅದೇ ಥರದ್ದು ಒಂದು ವೈಟ್ ಬಟ್ಟೆ, ಕಾಟನಿನ ಬಟ್ಟೆ ತೊಗೊಂಡ್ಬಿಟ್ಟು ರೌಂಡ್ ಶೇಪು ಕಟ್ ಮಾಡಿ ಅದ್ರ ಮೇಲೆ ತೊಟ್ಕೊಂಡ್ಬಿಟ್ಟು ಹಾಕ್ಬಿಟ್ಟು ನಾವು ತೆಕ್ಕೊಂಡ್ರೆ ತುಂಬಾ ಅದನ್ನು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕಿಂತ ಈಗ ಹೋಳಿಗೆ ಕವರ್ಗಳು ಹಾಗೆಯೇ ಬಟರ್ ಪೇಪರ್ ಈ ಥರದ್ದೆಲ್ಲ ಬರುತ್ತೆ ನೋಡಿ, ಅದ್ರ ಮೇಲೆ ಎಲ್ಲ ಮಾಡ್ಕೊಳ್ತಾರೆ ಸ್ನೇಹಿತರೆ. ನೋಡ್ಕೊಂಡು ಮಾಡ್ಕೊಳ್ಳಿ. ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಗೊತ್ತಾ ಸ್ನೇಹಿತರೆ, ಇವಾಗ ಇಷ್ಟಾದರೂ ಎಲ್ಲ ಸಿಗುತ್ತೆ. ಮುಂಚೆ ನಮ್ಮೂರ ಕಡೆ ಅಂತೂ ಯಾವಾಗೂ ಬಾಳೆ ಎಲೆ ಸಿಕ್ಕೇ ಸಿಗುತ್ತೆ ಬಿಡಿ. ಏನು ಮಾಡ್ತಿದ್ವಪ್ಪ ಅಂತಂದರೆ, ಇದು ರೊಟ್ಟಿ ಹಂಚಿಗೆ ಹಾಗೇ ಬಳ್ದು ಬಿಡೋದು ಸ್ನೇಹಿತರೆ. ಬಳಿದ್ಬಿಟ್ಟು ಒಂದು ಪ್ಲೇಟ ತಟ್ಟೆನೂ ಮುಚ್ಚಿಬಿಡ್ತಾಯಿದ್ವಿ. ಅದರ ಅಬಿಗೆ ಚೆನ್ನಾಗಿ ಬೆಂದಿರ್ತಿತ್ತು. ನಮ್ಮ ಅಜ್ಜಿಯವರೆಲ್ಲ ಅದೇ ರೀತಿಯಾಗಿ ಮಾಡ್ತಿದ್ರು ಸ್ನೇಹಿತರೆ. ಹಾಗಾಗಿ ಇವಾಗ ಅಷ್ಟೇ ನಮ್ಮೂರ ಕಡೆ ಬಾಳೆ ಎಲೆ ಅಂತೂ ಎಲ್ಲ ಟೈಮಲ್ಲೂ ಎಲ್ಲ ಇದರಲ್ಲೂ ಸಿಗ್ತಾ ಇರುತ್ತೆ, ಅದಕ್ಕೇನು ಇದಿಲ್ಲ. ನನಗೆ ಇಲ್ಲೇ ಸ್ವಲ್ಪ ಸಿಗೋದಿಲ್ಲ. ಹಾಗೆಯೇ ಊರಿಗೆ ಹಸ್ಬೆಂಡು ಬೆಂಗ್ಳೂರಿಗೆ ಹೋಗಿ ಬಂದ್ರಲ್ವ, ಹಾಗೆಯೇ ಬರ್ತಾ ನಮ್ಮ ಅಮ್ಮ ಊರಿಗೆ ಹೋಗಿ ಅಲ್ಲೇ ಅಮ್ಮನಿಗೆ ನೋಡಿಕೊಂಡು ಹಾಗೆಯೇ ಇನ್ನೇನು ಈ ವರ್ಷದ ನಮ್ಮ ಮಾವಿನ ಗಿಡದ ಹಣ್ಣುಗಳು ಬಂದುಬಿಟ್ಟು ಲಾಸ್ಟ್ ಇದು ನೆಕ್ಸ್ಟ್ ಮುಂದಿನ ವರ್ಷನೇ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಮಾವಿನ ಹಣ್ಣು ಹಾಗೆಯೇ ಹಲಸಿನ ಹಣ್ಣು ಹೀಗೆ ಎಲ್ಲ ಬೇಕಲ್ವ, ಬಾಳೆಹಣ್ಣು ಎಲ್ಲದನ್ನು ತೊಗೊಂಡು ಬಂದಿದ್ದರು. ಹಾಗೆ ಬಾಳೆ ಎಲೆ ಅಂತೂ ಮಿಸ್ ಮಾಡೋದೇ ಇಲ್ಲ, ಯಾವಾಗಲೂ ಕಳಿಸ್ಕೊಡ್ತಾರೆ. ಹಾಗಾಗಿ ನನಗೆ ಯಾಕಂದರೆ ತುಂಬಾ ಇಷ್ಟ. ನನಗೆ ಒಟ್ಟಲ್ಲಿ ಏನಪ್ಪ ಅಂತಂದರೆ ಬಾಳೆ ಎಲೆ ಮೇಲೆ ಊಟ ಅಡುಗೆ ಅಂತಂದರೆ ತುಂಬಾ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಅದನ್ನಂತೂ ಮಿಸ್ ಮಾಡದೆ ಕಳಿಸ್ತಿರ್ತಾರೆ. ಈ ಸಲ ಯಾಕೆ ನುಗ್ಗೆ ಸೊಪ್ಪೆಲ್ಲ ಕಳಿಸ್ಬೇಕಾಗಿತ್ತು, ಕಳಿಸಿಲ್ಲ. ಪಾಪ ಅಮ್ಮನೂ ಡ್ಯೂಟಿಗೆ ಹೋಗೋದ್ರಿಂದ ಅವರಿಗೂ ಎಲ್ಲದನ್ನು ಹೇಳ್ತಾಯಿದ್ರು, ಹುಷಾರಿಲ್ಲದೆ ಇರೋ ಕಾರಣದಿಂದ ಹೇಳ್ತಾಯಿದ್ರು. ಪಾಪ ಅವರಿಗೂ ಎಲ್ಲದನ್ನು ಒಂದು ಯಾವುದಂತ ನೋಡ್ತಾ ಇರ್ತಾರೆ ಹೇಳಿ ಸ್ನೇಹಿತರೆ. ಹಾಗಾಗಿ ಪರವಾಗಿಲ್ಲ, ಇಷ್ಟ ಆದರೂ ಕಳಿಸಿದಾರಲ್ಲ, ಅದಕ್ಕೆ ಖುಷಿ ಪಡಬೇಕು. ರೊಟ್ಟಿ ಬಾಳೆ ಎಲೆ ಮೇಲೆ ಹಾಕ್ಕೊಂಡ್ವಿ, ಬಿಸಿ ಮಾಡಿ ಸುಟ್ಬಿಟ್ಟು ತಿಂತಾಯಿದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಳ್ತೀನಿ, ಜ್ವರ ಬಂದಿದ್ದಾಗೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಮಾಮೂಲಿ ಟೈಮಲ್ಲೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೂ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನಮ್ಮ ಮನೇಲಂತೂ ಖಂಡಿತವಾಗ್ಲೂ ನಮ್ಮ ಮಕ್ಳುಗಳು ಇಷ್ಟಪಡ್ತಾರೆ, ನಾವು ಮಾಡ್ಕೊಂಡು ತಿಂತಾ ಇರ್ತೀವಿ ಸ್ನೇಹಿತರೆ. ನಮ್ಗೆ ಈ ಥರದ ರೆಸಿಪಿಗಳೇ ಎಲ್ಲ ಇಷ್ಟ ಆಗುವಂಥದ್ದು ಸ್ನೇಹಿತರೆ. ಯಾಕಂದರೆ ನಮಗೆ ಹೆಚ್ಚು ಬಂದುಬಿಟ್ಟು ನನಗಂತೂ ಈ ಹೋಟೆಲ್ ಊಟಗಳು ಇಷ್ಟ ಆಗಲ್ಲ ಸ್ನೇಹಿತರೆ. ನನಗೆ ಯಾಕಪ್ಪ ಅಂತಂದ್ರೆ ನನಗೆ ಅಷ್ಟೇನೋ ಇದು ಇಲ್ಲ. ನನಗೆ ಒಟ್ಟಲ್ಲಿ ಅಲ್ಲಿ ಊಟ ಮಾಡಿ ಬಂದರೂ ನನಗೆ ಸಮಾಧಾನ ಅನ್ನಿಸ್ತಾ ಇರಲ್ಲ. ಹಾಗಾಗಿ ಯಾವತ್ತಾದರೂ ಒಂದಿನ ಯಾವಾಗಾದರೂ ಅಷ್ಟೇ, ಇಲ್ಲ ಅಂತಂದರೆ ನಾನು ಅಷ್ಟು ಬಿಟ್ಟರೆ ನಾನು ಹೋಟೆಲ್ಗಂತೂ ಕಡಿಮೆ ಹೋಗೋದಿಲ್ಲ. ಏನಾದರೂ ಮಕ್ಕಳು ಬಲವಂತಕ್ಕೆ ಏನಾದರೂ ಒಂದೊಂದು ಸಲ ಯಾವಾಗಾದರೂ ಹೋಗ್ಬೇಕಷ್ಟೇ, ಇಲ್ಲ ಅಂತಂದರೆ ಹೋಗೋದಿಲ್ಲ. ಏನಾದರೂ ಮಕ್ಳುಗಳಿಗೆ ಬೇಕಂದರೆ ತೊಗೊಂಡು ಬಂದು ಮನೆಯಲ್ಲೇ ಕೊಡುವಂಥದ್ದು, ಇಲ್ಲ ಕರ್ಕೊಂಡು ಹೋಗ್ತಾರೆ, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಅದೇನೋ ನನಗೆ ಮುಂಚೆಯಿಂದಲೂ ಮನೆ ಊಟ ತಿಂದ ಅಭ್ಯಾಸ ಇರೋದ್ರಿಂದ ಇವತ್ತಿಗೂ ಅಷ್ಟೇ. ಇನ್ನೊಂದೇನಪ್ಪ ಮೇಯ್ನ್ ಅಂತಂದರೆ ನಂದು ಅಡುಗೆ ಶೈಲಿ ಯಾವ ರೀತಿಯಪ್ಪ ಅಂತಂದರೆ ಸ್ವಲ್ಪ ಏನು ಹಳ್ಳಿ ಶೈಲಿ ಅಡುಗೆ, ಅದೇ ರೀತಿಯ ಊಟ. ಯಾಕಂದರೆ ನಮ್ಮ ಇದನ್ನು ನಾವು ಬಿಟ್ಕೊಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಮೊದಲಿಂದ ಮುದ್ದೆ ಎಲ್ಲ ತಿನ್ಕೊಂಬಂದ್ಬಿಟ್ಟು ಇವಾಗ ಪಿಜ್ಜಾ ಬರ್ಗರ್ ತಿನ್ನು, ಅದನ್ನು ತಿನ್ನು, ಇದನ್ನು ತಿನ್ನು ಅಂತಂದರೆ ಖಂಡಿತ ಆಗೋದಿಲ್ಲ. ಹಾಗಾಗಿ ಅವ್ರಿಗೆ ಬಂದುಬಿಟ್ಟು ನೀವು ಮುದ್ದೆ ತಿನ್ನಿರಿ ಅಂತಂದರೆ ಇದೆಲ್ಲ ಕೈ ಕೈಗೆಲ್ಲ ಅಂಟುತ್ತಪ್ಪ, ಬಾಯಿಗೆಲ್ಲ ಮೆತ್ಕೊಳ್ಳುತ್ತೆ, ನಮ್ಮಿಂದ ಆಗಲ್ಲ ಅಂತಾರೆ. ಅದೇ ರೀತಿಯೇ ಸ್ನೇಹಿತರೆ, ಎಲ್ರಿಗೂ ಎಲ್ಲವನ್ನು ಮೆಚ್ಚಿಸೋದಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ. ಅವ್ರವ್ರ ಅಭಿರುಚಿಗೆ ತಕ್ಕಂತೆ ಅವ್ರವ್ರ ಜೀವನ ಶೈಲಿ, ಅವರಿದು ಊಟದ್ದು ಎಲ್ಲದೂ ಇರುತ್ತೆ ಸ್ನೇಹಿತರೆ.
ಇಲ್ಲಿ ಯಾರಿಗೂ ಯಾರು ಇದನ್ನು ಮಾಡೋದಕ್ಕಾಗೋದಿಲ್ಲ ಅಲ್ವಾ ಸ್ನೇಹಿತರೆ. ಒಂದೊಂದು ಸಲ ನಾವೇ ನಮ್ಮ ತಂದೆ ತಾಯಿ ನಮ್ಮ ಮಾತು ಕೇಳೋದಿಲ್ಲ, ಹಾಗೆ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳಲ್ಲ, ಹಾಗೆಯೇ ನಮ್ಮ ಮಾತು ನಮ್ಮ ಯಜಮಾನ್ರು ಕೇಳಲ್ಲ, ನಮ್ಮ ಯಜಮಾನ್ರ ಮಾತು ನಾವು ಕೇಳಲ್ಲ. ಒಂದೊಂದು ಸಲ ಹೇಳ್ತಾ ಇರೋದು, ಯಾವಾಗಲೂ ಹೇಳ್ತಾ ಇಲ್ಲ ಸ್ನೇಹಿತರೆ. ಹಾಗೆಯೇ ನಮ್ಮ ಮನೆಯಲ್ಲೇ ನಾವು ಇಷ್ಟೊಂದು ಇದಿದ್ದಾಗ ಕೇಳೋದಿಲ್ಲ ಅಂತಂದಾಗ ಬೇರೆಯವ್ರನ್ನೆಲ್ಲ ಒಪ್ಸೋದಕ್ಕೆ ಹೇಗಾಗುತ್ತೆ ಹೇಳಿ ಸ್ನೇಹಿತರೆ. ಒಂದು ಸಲ ನನ್ನ ಮಕ್ಕಳು ಚೆನ್ನಾಗಿದೆ ಅಂತ ಇರ್ತಾರೆ, ಒಂದು ಸಲ ಅಮ್ಮ ಇದು ಕಡಿಮೆ ಆಗಿದೆ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮನ್ನೇ ನಾವು ಫಸ್ಟು ನಮ್ಮನ್ನೇ ನಾವು ಮೆಚ್ಚಿಸ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ ಒಂದೊಂದು ಸಲ. ಹಾಗಾಗಿ ಬೇರೆಯವ್ರನ್ನೆಲ್ಲ ಖಂಡಿತವಾಗ್ಲೂ ಮೆಚ್ಚೋದಕ್ಕಾಗ 100% ಅಂತೂ ಮೆಚ್ಚೋದಕ್ಕಾಗೋದಿಲ್ಲ ಸ್ನೇಹಿತರೆ. ನಾವು ಏನು ಬರುತ್ತಲ್ವ ಅದನ್ನು ಮಾಡ್ಕೊಳ್ತಾ ಹೋಗ್ತಾ ಇರಬೇಕಷ್ಟೇ. ನಂತರದಲ್ಲಿ ನೆಕ್ಸ್ಟ್ ಹಸ್ಬೆಂಡ್ ಊರಿಂದ ಬಂದಿದ್ರಲ್ವ, ಅವರಿಗೆ ಒಂದು ಬಿಸಿ ಬಿಸಿಯಾಗಿ ಕಾಫಿ ಬೇಕು. ಹಾಗಾಗಿ ಚಳಿಯಲ್ಲಿ ಬಸ್ಸಲ್ಲಿ ಬಂದಿದ್ರಲ್ವ, ಹಾಗಾಗಿ ಅವ್ರಿಗೆ ಒಂದು ಲೋಟ ಕಾಫಿ ಮಾಡಿಕೊಡೋಣ. ಮತ್ತು ಮಗ ಬಂದುಬಿಟ್ಟು ನನಗೆ ಹಾಲು ಬೇಕಮ್ಮ ಅಂತ ಕೇಳ್ತಾಯಿದ್ದ. ಹಾಗಾಗಿ ಅವನಿಗೂ ಹಾಲು ಬಿಸಿ ಮಾಡಿ ಕೊಟ್ಟು ನಂತರದಲ್ಲಿ ಹಸ್ಬೆಂಡ್ಗೆ ಒಂದು ಲೋಟ ಕಾಫಿ ಸ್ನೇಹಿತರೆ, ಬಿಸಿಯಾಗಿರುವಂಥದ್ದು ಕಾಫಿ ಹಾಕ್ಕೊಟ್ಟು ನಂತರದಲ್ಲಿ ದೊಡ್ಡ ಮಗನಿಗೆ ಬಂದುಬಿಟ್ಟು ಅವನಿಗೆ ಬಾಕ್ಸಿಗೆಲ್ಲ ಹಾಕ್ಕೊಡೋದಕ್ಕೆ ಆಗಿಲ್ಲ. ಅಪ್ಪ ನನ್ನ ಕೈಲಿಂದ ಆಗೋದಿಲ್ಲ ಮಾಡೋದಕ್ಕೆಲ್ಲ, ಚಪಾತಿ ಎಲ್ಲ ನಿಂತಷ್ಟು ಮಾಡೋದಕ್ಕಾಗಲ್ಲ, ಅವು ಅಲ್ಲೇ ಇದರಲ್ಲಿ ಊಟ ಮಾಡ್ಕೊಂಬಿಡು, ಬೆಳಗ್ಗೆ ಟಿಫನಿಗೆ ಮಾತ್ರ ಮಾಡಿಕೊಡ್ತೀನಿ ಅಂತೇಳಿ ಸ್ವಲ್ಪ ಟಿಫನಿಗೆ ಅಷ್ಟೇ ಮಾಡಿಕೊಟ್ಟು ಹೀಗೆ ನಡೀತಾ ಇದೆ ಸ್ನೇಹಿತರೆ ನನ್ನಿದು. ಹಾಗೆಯೇ ನಾನು ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕಿತ್ತಲ್ಲ, ಹಾಗಾಗಿ ಅವಲಕ್ಕಿ, ಬಿಸಿದ ಅವಲಕ್ಕಿ, ಹಾಗೆಯೇ ಬಿಸಿ ಬಿಸಿ ನೀರು ಸ್ವಲ್ಪ ಟಿಫನ್ ಮಾಡಿಬಿಟ್ಟು ನೀರು ಕುಡಿದು ನಂತರದಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಬಂದು 2 ದಿನದಿಂದ ಬಟ್ಟೆ ಒಗೆದಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ಬಟ್ಟೆ ಒಗೆದು ಒಣಗಾಕೋಣ ಅಂತೇಳಿ ಬಂದಿದ್ದೀನಿ. ನಾನು ವಾಷಿಂಗ್ ಮಿಷಿನಲ್ಲಿ ವೈಟ್ ಬಟ್ಟೆಗಳು ಎಲ್ಲ ಬೇಗ ಸ್ವಲ್ಪ ಇದು ಆಗೋದಿಲ್ಲ, ಉಜ್ಜಿ ಹಾಕಬೇಕು. ಅದ್ರ ಬದಲಿಗೆ ಕೈಲೇ ಒಗ್ದಾಕ್ಬಿಡ್ಬೋದಲ್ಲ, ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಹೆಚ್ಚಿಗೆ ನಾನು ಕೈಯಲ್ಲೇ ವಾಶ್ ಮಾಡಾಕುವಂಥದ್ದು. ಹಾಗೆಯೇ ಈ ಥರ ಕ್ಲಿಪ್ಪಿಂಗ್ಸ್ಗಳೆಲ್ಲ ನಾನು ವೀಡಿಯೋಗಳೆಲ್ಲ ಮಾಡೋದಕ್ಕೆ ಹೋಗಿರಲಿಲ್ಲ ಸ್ನೇಹಿತರೆ. ನೋಡೋಣ ಇವತ್ತು ಹೇಗೆ ಬರುತ್ತೆ ಅಂಥೇಳಿ ಮಾಡಿದ್ದೀನಿ. ನೋಡೋಣ, ನಿಮ್ಗೇನಾದರೂ ಇದೇ ರೀತಿ ಇಷ್ಟ ಆಯ್ತಂದರೆ ಖಂಡಿತವಾಗ್ಲೂ ಹೇಳಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ಇಷ್ಟ ಆಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ಇಷ್ಟ ಆಗಲಿಲ್ಲ ಅಂತಂದರೆ ಪರವಾಗಿಲ್ಲ ಸ್ನೇಹಿತರೆ, ಅದಕ್ಕೇನು ಬೇಜಾರಿಲ್ಲ ಅಲ್ವಾ. ನಾನು ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೆ ಸ್ನೇಹಿತರೆ. ಅಷ್ಟರಲ್ಲಿ ಮಳೆ ಜಿಟಿ ಜಿಟಿಯಾಗಿ ಸಣ್ಣಗೆ ಪ್ರಾರಂಭ ಆಯಿತು ಅಂತಲೇ ಹೇಳ್ಬೋದು. ಆದ್ರೂ ಅಷ್ಟರಲ್ಲಿ ಬಟ್ಟೆ ಒಣಗಾಕ್ಬಿಟ್ಟು ಮತ್ತು ಗಿಡಕ್ಕೆಲ್ಲ ನೀರು ಹಾಕೋದೆಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೆ. ಅಷ್ಟರಲ್ಲಿ ಸ್ವಲ್ಪ ಹನಿ ಜೋರಾಗಿದ್ದರಿಂದ ಬಟ್ಟೆ ಒಣಗಾಕ್ಬಿಟ್ಟು, ಹಾಗೆಯೇ ಗಾಳಿನೂ ತುಂಬಾ ಬೀಸ್ತಾ ಇದ್ದಿತ್ತು. ಹಾಗಾಗಿ ಸ್ವಲ್ಪ ಬಟ್ಟೆ ಒಣಗಾಕೆಲ್ಲ ಕ್ಲಿಪ್ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಮತ್ತೆ ಬೇಗ ಬೇಗ ಹೂವಿನ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಬಂದೆ ಅಂತಲೇ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ, ಯಾವಾಗಲೂ ಪ್ರತಿನಿತ್ಯ ಬಂದುಬಿಟ್ಟು ಹಸ್ಬೆಂಡೇ ಬಂದು ಯಾವಾಗಲೂ ನೀರು ಹಾಕುವಂಥದ್ದು ಹೂವಿನ ಗಿಡಕ್ಕೆ. ಅವ್ರೇನಾದರೂ ಸ್ವಲ್ಪ ಡ್ಯೂಟಿಗೆ ಏನಾದರೂ ಟೈಮ್ ಆಗಿದೆ, ಈ ರೀತಿಯ ಕೆಲಸ ಇದೆ ಅಂದಾಗ ಬರಲಿಲ್ಲ ಅಂದಿದ್ದ ಸಮಯದಲ್ಲಿ ಮಾತ್ರ ನಾನು ಹಾಕ್ತೀನಿ. ಇಲ್ಲ ಅಂತಂದರೆ ಅವರೇ ಹಾಕುವಂಥದ್ದು ಸ್ನೇಹಿತರೆ.
ಊರಿಗೆ ಬೇರೆ ಹೋಗಿದ್ರಲ್ವ ಒಂದೆರಡು ಮೂರು ದಿನ, ಹಾಗಾಗಿ ಸ್ವಲ್ಪ ನೀರೆಲ್ಲ ಹಾಕಿರಲಿಲ್ಲ. ಮತ್ತು ನನಗೆ ಹುಷಾರಿರ್ಲಿಲ್ವಲ್ಲ ಹಿಂದಿನ ದಿನ ಬಂದುಬಿಟ್ಟು, ಹಾಗೆಯೇ ನನ್ನ ಇದರಲ್ಲೇ ಮಕ್ಕಳು ಎಲ್ಲ ಸ್ವಲ್ಪ ಜೊತೆಲೇ ಇದ್ದರು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಅಮ್ಮ ಮೋಡ ಆಗಿತ್ತಲ್ವ, ಮೋಡ ಆಗಿದೆ ಅಷ್ಟೇ, ನೀರಿಂದ ಇದು ಅವಶ್ಯಕತೆ ಇಲ್ಲ ಅಂತ ಹಾಕಿರಲಿಲ್ಲ ನನ್ನ ಮಗ ಬಂದುಬಿಟ್ಟು. ತಿರ್ಗಿ ನೆಕ್ಸ್ಟ್ ಡೇ ಎಲ್ಲ ಹೋಗಿ ನೋಡಿದ್ವಲ್ಲ, ಎಲ್ಲ ಗಿಡಗಳು ಬಾಡಿದ್ದು. ಮತ್ತು ನೀರು ಹಾಕಿದೆ. ಅದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತಿದ್ದೆ, ಮಾಡ್ಕೊಳ್ಳೋಕ್ಕಾಗಲಿಲ್ಲ ಸ್ನೇಹಿತರೆ. ಅಷ್ಟರಲ್ಲಿ ಮಳೆನೇ ಪ್ರಾರಂಭ ಆಗ್ಬಿಡ್ತು. ನೋಡ್ಕೊಂಬನ್ನಿ ಸ್ನೇಹಿತರೆ. ನಾನು ಬಟ್ಟೆ ಒಣಗಾಕಿ ಕ್ಲಿಪ್ ಹಾಕೋಣ ಅನ್ನೋಷ್ಟರಲ್ಲಿ ಮಳೆ ಜೋರಾಗಿ, ಅಂದರೆ ಹನಿ ಜೋರಾಗ್ಬಿಡ್ತು ಸ್ನೇಹಿತರೆ. ನೆನ್ಬಿಡ್ತೀನಿ ಅಂತೇಳಿ ಮತ್ತು ಮೊಬೈಲು ಎಲ್ಲ ಸರಿಯಾಗಿ ಇಟ್ಕೊಂಡು ನಂತರದಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ಕೊಂಡು ಬನ್ನಿ.
ಹಲೋ ಸ್ನೇಹಿತರೆ, ಬಟ್ಟೆ ಎಲ್ಲ ಒಣಗಕ್ಕಾಯ್ತು ನೋಡ್ರಿ. ಸ್ವಲ್ಪ ಮಳೆ ಏನೇನೋ ಬಂತು, ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕೋದು ಎಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂತಿದ್ದೆ. ಆದರೆ ಮಳೆ ಏನೇ ಜೋರಾಯಿತು, ಮತ್ತು ಹುಷಾರು ಬೇರೆ ಇಲ್ಲಲ್ಲ, ನೆಂದ್ರೆ ಮತ್ತೆ ಬೈತಾರೆ ಮನೇಲಿ. ಹಾಗಾಗಿ ಹಾಗೆ ಮತ್ತು ಗಾಳಿ ಜೋರು ಬೀಸ್ತಾ ಇರೋದ್ರಿಂದ ಎಲ್ಲಿ ಬಿದ್ದೋಗ್ಬಿಡುತ್ತಪ್ಪ ಮೊಬೈಲೆಲ್ಲ ಅನ್ನೋದು ಭಯ ಅಷ್ಟೇ. ಹನಿ ಬರ್ತಾ ಇದೆ ನೋಡಿ. ಗಿಡ ಎಲ್ಲ ನೆನ್ನೆ ನೀರು ಹಾಕಿಲ್ವಲ್ಲ, ಎಲ್ಲ ಫುಲ್ ಬಾಡ್ದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಹೊರಡ್ತೀನಿ ಸ್ನೇಹಿತರೆ. ಮಳೆ ಹನಿ ನೋಡಿ ಬರ್ತಾ ಇರೋದು ಕಾಣಿಸುತ್ತಲ್ವ. ಗಿಡಗಳು ಒಂದಿನ ನೋಡಲಿಲ್ಲ ಅಂತಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಗಿಡಗಳನ್ನು ನೋಡಿದ್ರೇ ಒಂಥರ ಮನಸ್ಸಿಗೆ ಖುಷಿ. ಹಾಗೆಯೇ ಕಣಗಿಲೆ ಹೂವೆಲ್ಲ ಹಾಗೇ ಇದೆ. ನಮ್ಮ ಮನೆಯವ್ರು ಕಿತ್ಕೊಂಡು ಬಂದಿಲ್ಲ ಇವತ್ತು. ಗಿಡಗಳಿಗೂ ಎಲ್ಲ ನೀರು ಹಾಕಿದ್ನಲ್ವ ನೋಡಿ. ಗಾಳಿ ಎಷ್ಟು ಬೀಸ್ತಾ ಇದೆ ಅಂದರೆ ತುಂಬ ಗಾಳಿ, ಜೋರು ಮಳೆ ಅಂತೂ ಇಲ್ಲ, ಸುಮ್ಮನೆ ಹನಿ ಅಷ್ಟೇನೆ. ನೋಡಿ ಮೋಡ ಇದೆ, ಆದರೆ ಎಲ್ಲಿ ಮಳೆ ಬರುತ್ತೋ ಏನೋ. ಇಲ್ಲಂತೂ ಜೋರು ಮಳೆ ಇಲ್ಲ, ಏನಿಲ್ಲ, ಸುಮ್ಮನೆ ಈ ರೀತಿಯಾಗಿ ಬರೋದು ನೋಡಿ. ಇಷ್ಟು ಈ ಹನಿ ಬರ್ತಾ ಇರೋದಕ್ಕಿದೆ ಇಲ್ಲಿರುವಂಥ ಧೂಳು ಸಹಿತ ಇದಾಗಿಲ್ಲ ಅನ್ಸುತ್ತೆ. ಬಟ್ಟೆನೂ ಎಲ್ಲ ಒಣಕೊಂಡ್ಲಿ, ಅದು ಯಾವಾಗ ಒಣಕೊಳ್ತಾ ಒಣಕೊಂಡ್ಲಿ. ಗಾಳಿ ಅಂತೂ ಇನ್ಮೇಲೆ ಆಷಾಢ ಪ್ರಾರಂಭ ಆಯ್ತಲ್ವ, ಪ್ರಾರಂಭ ಆಗುತ್ತೆ ಈಗ ಅಮಾವಾಸ್ಯೆ ಆಗಿದ್ದ ನಂತರದಿಂದ ಫುಲ್ಲು ಜೋರಾಯ್ತು. ಬಾಯ್ ಬಾಯ್.